ಈಗ ಲಾಂಚ್ ಮಾಡ್ತಾ ಇದ್ದಾರೆ. ಯುವರಾಜ್ ಹಾಗೂ ಅವರ ಸಂಗಡಿಗರು ಹಾಗೂ ರಾಘವೇಂದ್ರ ಹಾಗೂ ಸಂಗಡಿಗರು ಸೇರಿ ಏನೊಂದು RP ಅಂತಕ್ಕಂಥ ಒಂದು ಚಿತ್ರಣವನ್ನು ಜನಗಳಿಗೆ ಕೊಡ್ತಾ ಇದ್ದಾರೆ. ಅದು ಯಶಸ್ವಿ ಆಗಲಿ, ವಿಖ್ಯಾತ ಆಗಲಿ ಅಂತ ಹೇಳ್ತಾ, ಈ ಒಂದು ಸಿನಿಮಾದಲ್ಲಿ ಭಗವಂತ ಸೃಷ್ಟಿಯನ್ನು ಮಾಡಿ ಎಷ್ಟು ಉತ್ತಮವಾಗಿರ್ತಕ್ಕಂಥ ಪ್ರಕೃತಿಯನ್ನು ನಮಗೆ ಕೊಟ್ಟಿದ್ದಾನೆ. ಅದು ಭಗವಂತನ ಕೊಡುಗೆ. ಆದರೆ ಅದನ್ನು ಭಗವಂತನ ಕೊಟ್ಟಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಕೊಡುಗೆಯನ್ನು ನಾವೆಷ್ಟು ಹಾಳು ಮಾಡ್ತಾ ಇದ್ದೀವಿ ಅನ್ನೋದನ್ನು ಈ ಚಿತ್ರೀಕರಣದಲ್ಲಿ ತೋರಿಸಿದ್ದಾರೆ. ಆ ಪ್ರಕೃತಿಗೆ ನಾವು ಪ್ರಕೃತಿ ಮಾತೆಯನ್ನು ರಕ್ಷಣೆ ಮಾಡಬೇಕು ಅಂತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಈ ಒಂದು ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿರ್ತಕ್ಕಂಥ ಹೆಚ್ಚು ಹೆಚ್ಚು ಚಿತ್ರೀಕರಣಗಳನ್ನು ಮಾಡಲಿ ಅಂತ ಹೇಳ್ತಾ, ಇವರಿಗೆ ಒಳ್ಳೆಯ ಖ್ಯಾತಿ ಬರಲಿ ಅಂತ ಹೇಳ್ತಾ ಮನಪೂರ್ವಕವಾಗಿ ಹರಿಸ್ತೇನೆ. ಹರಿ ಓಂ ತತ್ಸತ್.
ಆದ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು. ಮತ್ತು ಹಾಗೂ ನನ್ನ ಬಂಧು ಮಿತ್ರರು, ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರಗಳು. ನನ್ನ ಒಂದು ವಿಶ್ವಾಸಕ್ಕೆ ಬಂದಿರೋಂಥ ನನ್ನ ಸ್ನೇಹಿತರು ಪ್ರತಿಯೊಬ್ಬರಿಗೂ ಎಲ್ಲರಿಗೂ ನಮಸ್ಕಾರಗಳು. ನಿಮಗೆ ಇದು ನೋಡಿದ್ರಲ್ಲ, ಏನು ಅನಿಸ್ತು ಅಂತ ಸ್ವಲ್ಪ ಏನಾರ ಮಾಹಿತಿ ಕೊಡೋಕ್ಕಾಗತ್ತೆ ಅಂತ ದಯವಿಟ್ಟು ಹೇಳ್ತೀರಾ? ಯಾಕೆ ಮೊದಲನೇದು ಸಬ್ಜೆಕ್ಟ್ ನಮ್ಮದು, ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಮೇಡಮ್ ಬೇರೆ ಒಂದು ಕಷ್ಟಕ್ಕೆ ಸಂಗತಿಗೆ ಸಿಕ್ಕಾಕ್ಸ್ಬಿಟ್ಟಿದ್ದಾರೆ. RP ಅಂದರೆ ಏನು ಮೇಡಮ್ ಅಂತ ಹೇಳ್ಬಿಟ್ಟಿದ್ದಾರೆ. ಅಂದರೆ ಅದು ಒಂದು ನನ್ನ ಇಬ್ಬರು ಸ್ನೇಹಿತರ ಹೆಸರು, ರಾಘವೇಂದ್ರ ಅಂತ, ಪ್ರಸಾದ್ ಅಂತ ಹೆಸರು. ಅವರಿಬ್ಬರ ಮೇಲೆ ಒಂದು ಸಬ್ಜೆಕ್ಟ್ ಮಾಡಿದ್ದೀನಿ. ಅಂದರೆ ಪ್ರಕೃತಿ ವಿರುದ್ಧ ಹಾಗೂ ಪ್ರಕೃತಿ ಸೃಷ್ಟಿ, ಈ ಎರಡು ಸಬ್ಜೆಕ್ಟ್ ಮೇಲೆ ನಾನು ಇದು ಮಾಡಿರೋಂಥದ್ದು. ಇದೇ RP ಅಂದರೆ ಟೈಟ್ಲ್. ದಯವಿಟ್ಟು ಗೊತ್ತಾಗ್ತಿಲ್ಲ, ಫಸ್ಟ್ ಟೈಮು. ಹಾಂ, thank you, ಧನ್ಯವಾದಗಳು.
ಸರ್, RP ಅಂದ್ರೆ ಏನಂತ ಹೇಳಿದ್ರಿ. ಸೊ ಟೀಸರ್ ಲಾಂಚ್ ಮಾಡಿದ್ವಿ. ಸೊ ಯಾವ್ದಾದ್ರು ಹಾಡು ಏನಾದ್ರು ರಿವೀಲ್ ಮಾಡಕ್ಕಾಗತ್ತಾ ಅಥವಾ ಏನು ಸರ್, ಕಂಪ್ಲೀಟ್ ಸ್ಟೋರಿ ಯಾವ ಒಂದು ಬೇಸಿಸ್ ಮೇಲೆ ಅದ ಈ ಒಂದು ಸಿನಿಮಾ?
ಮೇಡಮ್, ಹಾಡು ವೈರಲ್ ಬೇಕಾದ್ರೆ ಮಾಡ್ತೀವಿ. ಸ್ಟೋರಿ ಬಂದು ಜಸ್ಟ್ ಈಗ ಟೈಟಲ್ ಟೀಸರ್ ಬಿಟ್ಟಿರೋದು ನಾವು, ಟೈಟಲ್ನ ಟೀಸರ್ ಲಾಂಚ್ ಮಾಡಿರೋದು. ಯಾಕಂದ್ರೆ ಮಾಧ್ಯಮದ ಮುಂದೆ ನಾವು ಅವ್ರಿಲ್ಲ ಅಂದ್ರೆ ನನ್ನ ಸಬ್ಜೆಕ್ಟ್ ಎಲ್ಲ ವೈರಲ್ ಮಾಡೋಕ್ಕಾಗಲ್ಲ. ಬೇಕಾದ್ರೆ ಸಾಂಗ್ ಒಂದು ವೈರಲ್ ಮಾಡ್ತೀನಿ.
ಸೊ ಹಂತ
ಬೇಕಾದ್ರೆ ಒಂದು ಸಾಂಗ್ ನಾನೇ, ಒಟ್ಟು ಮೂವಿಗೆ 4 ಸಾಂಗ್ ನಾನೇ ಬರ್ದಿರೋದು. ಒಂದು ಸಾಂಗು ನಂದು ಸುಮಾರು ಅವಾಗಿಂದನೂ ಮಾಡಬೇಕು ಅಂತ ಬರೆದಿಟ್ಟಿದ್ದೀನಿ. ಇವತ್ತು ಅದನ್ನ ಹೇಳೋ ಸ್ಟೇಜಿಗೆ ಬಂದಿದೆ, ಹೇಳ್ತೀನಿ. ಇಲ್ಲ, ಇದು ಸಬ್ಜೆಕ್ಟ್ ನಾನು ಅವಾಗಿಂದನೂ ಮಾಡಬೇಕು ಅಂತಲೇ ಇದೆ. ಈ ಸಬ್ಜೆಕ್ಟ್ ಅವಾಗಿಂದ ಸುಮಾರು ಒಂದು 4 ವರ್ಷದಿಂದ ಮಾಡ್ತಾ ಇದ್ದೀನಿ. ಇದು ಅವಾಗಿಂದನೂ ಮಾಡಿರೋಂಥ ಸಬ್ಜೆಕ್ಟು. ಇವಾಗ ಈ ಟ್ರೆಂಡ್ಗಳು ನೋಡ್ಕೊಂಡು, ಬಟ್ ನನಗೆ ಕಾರಣಾಂತರಗಳ ಸ್ವಲ್ಪ ನಂದು ಹೆಲ್ತ್ ಇಶ್ಯೂ ಆಯಿತು. ಅಪೆಂಡಿಕ್ಸ್ 2 ಟೈಮ್ಸ್ ನನಗೆ ಅಪೆಂಡಿಕ್ಸ್ ಆಪರೇಷನ್ ಆಗಿ ಓವರ್ ಆಲ್ ರೆಸ್ಟಲ್ಲಿ ಇದ್ದೆ, ಅದರಿಂದ ಮಾಡೋಕ್ಕಾಗಲಿಲ್ಲ. ಒಟ್ಟಲ್ಲಿ ನಾನು ಮಾಡುವಂಥ ಪ್ಲ್ಯಾನ್ ಇತ್ತು.
ಹಾ, ಓಕೆ, ಖಂಡಿತ ರಿಯಲ್ ಲೈಫ್, ರಿಯಲ್ ಸ್ಟೋರಿ. ಇದು ರಿಯಲ್ ಲೈಫ್ ನಡೆದಿರೋಂಥ ಕಡೆಗೆ ಒಂದು ಜನಕ್ಕೆ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ, ಒಳ್ಳೆ ಮೆಸೇಜು. ಖಂಡಿತ ಇದ್ದಾರೆ, ಸ್ನೇಹಿತರ ಜೊತೆಲೇ ಇದ್ದಾರೆ, ಬೇರೆ ಯಾವ್ದಿಲ್ಲ. ಇಲ್ಲೇ ರಾಘವೇಂದ್ರ ಸರ್ ದಯವಿಟ್ಟು ವೇದಿಕೆ ಗುರುಗಳು ಕಳ್ಸಕ್ ಹೋಗಿದ್ದಾರೆ ಸರ್. ಖಂಡಿತ ಇದು ಒಂದು ಮೆಸೇಜ್ ಅಂದ್ರೆ ಒಂದು ಓರಿಯೆಂಟಲ್ ಸಿನಿಮಾ ಮಾಡಬೇಕು ಅಂತ, ಅಂದ್ರೆ ಜನಕ್ಕೆ ಒಂದು ಸಾಮಾಜಿಕವಾಗಿ ಈಗ ಒಂದು ಸಂಸಾರ ಇದು ಒಂದು ಇದಂಥದ್ದು, ಅಂದ್ರೆ ಪ್ರಕೃತಿ ಅಂದ್ರೆ ನೋಡಿ ಈಗ ಪ್ರತಿಯೊಂದು ನಾಶ, ಈಗ ನಾವು ಇರೋಂಥ ಜನರೇಷನ್ ಅಲ್ಲಿ ಪ್ರಕೃತಿ ಬಗ್ಗೆನೇ ಮರ್ತ್ಬಿಟ್ಟು ಎಲ್ಲ ಆಪೋಸಿಟ್. ಈಗ ನೋಡಿ ಹೊಲ ಅದು ಪ್ರತಿಯೊಂದು ಒಂದು ಬೇಸಲ್ಲಿ ಹೇಳ್ಬೇಕು ಅಂದ್ರೆ ಸ್ವಲ್ಪ ದಯವಿಟ್ಟು ನನಗೆ ಸ್ಟೋರಿ ಬೇಕಾದ್ರೆ ಹೇಳ್ತೀನಿ ಆಮೇಲೆ, ಎಲ್ಲ ಒಂದು ನೆಕ್ಸ್ಟ್ ಇದ್ರಲ್ಲಿ ಹೇಳ್ತೀನಿ, ದಯವಿಟ್ಟು ನನಗೆ ಸ್ವಲ್ಪ ಇದಾಗ್ತಾ ಇದೆ ಸರ್. ಸರ್ ಕಪ್ಪು ಬಿಳುಪು ಯಾರು ಮಾಡೋದು ಎಂದು ಗೊತ್ತಾಗಲ್ಲ, ಅದೇ ವಿರುದ್ಧ ಇದೆ. ಹಾ ಹಾ ಸರ್, ಅದೇ ಸರ್ ಬ್ಲ್ಯಾಕ್ ಅಂಡ್ ವೈಟ್ ಅಂತ ಅದೇ ಸರ್ ಹೇಳಿದ್ನಲ್ಲ, ಅದೇ ಸಬ್ಜೆಕ್ಟ್, ಅದು ಇನ್ನೇನಿಲ್ಲ ಸರ್. ಹಂಗಂತಲ್ಲ ಸರ್, ಖಂಡಿತ ಖಂಡಿತ ಸರ್, ಸರ್ ಖಂಡಿತ ಅದು ನಾನು ತಪ್ಪಾಗಿ ಮಾತ್ರ ದಯವಿಟ್ಟು ಕ್ಷಮಿಸಿ, ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ನಮ್ಗೆ ಗೊತ್ತು ಸರ್. ಸರ್ ಡೈರೆಕ್ಟರ್ ನಾವೇ, ಸಹ ನಿರ್ದೇಶಕರು ರಾಜದೇವ್ ಸರ್, ಬನ್ನಿ ಸರ್ ದಯವಿಟ್ಟು. ಜಸ್ಟ್ ಈಗ ಒಂದು ಇಬ್ಬರು ಮಕ್ಕಳನ್ನ ಮತ್ತೆ ಒಬ್ರನ್ನ ನಮ್ಮ ಸ್ನೇಹಿತರು ಒಬ್ಬರನ್ನ ಡಿಸೈಡ್ ಮಾಡಿದೀವಿ ಆರ್ಟಿಸ್ಟ್ ಆಗಿ. ಅವ್ರ ಹೆಸರು ಒಬ್ಬ ದಕ್ಷಿತ್ ಗೌಡ ಅಂತ, ಇನ್ನೊಬ್ಬರು ನಿಖಿಲಾರ್ ಅಂತ, ಚಿಕ್ಕ ಚಿಕ್ಕ ಹುಡುಗರು. ಒಂದು ಕ್ಯಾರೆಕ್ಟರ್ ಫಿಕ್ಸ್ ಮಾಡಿದ್ವಿ. ಅದು ಬಿಟ್ಟರೆ ರಾಘವೇಂದ್ರ ಸರ್ ನನ್ನ ಸ್ನೇಹಿತರ ಜೊತೆಲಿ ಇರ್ತಾರೆ, ಅವ್ರನ್ನೂ ಕ್ಯಾರೆಕ್ಟರ್ ಫಿಕ್ಸ್ ಮಾಡಿದ್ವಿ. ಜೊತೆಗೆ ನಾನು ಕ್ಯಾರೆಕ್ಟರ್ ಮಾಡ್ತಾ ಇದೀವಿ. ಓವರ್ ಆಲ್ ಕ್ಯಾರೆಕ್ಟರ್ ಒಂದು ಪ್ಲಾನಲ್ಲಿ ಇಟ್ಟಿದ್ದೀವಿ ಸರ್. ಶೂಟಿಂಗ್ ಇನ್ನೂ ಪ್ಲಾನ್ ಮಾಡಿಲ್ಲ ಸರ್. ಈಗ ಮಾಡಬೇಕು ಅನ್ನೋ ಪ್ಲಾನು ಫೆಬ್ರವರಿ ಮಾಡಬೇಕು ಅಂತ ಒಂದು ಪ್ಲಾನ್ ಇದೆ. ಜಸ್ಟ್ ಈಗ ಟೀಸರ್ ಶೂಟಿಂಗ್ಗೆ ನಾವು ನೆಕ್ಸ್ಟ್ ಮಂತಿಂದ ಮಾಡಬೇಕು ಅಂತ ಇದ್ದೀವಿ. ಟೀಸರ್ ಒಂದು ಸ್ವಲ್ಪ ಲೇಟೆಸ್ಟ್ ವಿಭಿನ್ನವಾಗಿ ಮಾಡೋಣ ಅಂತ, ಡಿಫ್ರೆಂಟಾಗಿ ಮಾಡೋಣ ಅಂತ ಒಂದು ಆಸೆ. ಎಲ್ಲರೂ ಡೈರೆಕ್ಟ್ ಮುಹೂರ್ತಕ್ಕಂತ ಹೋಗ್ತಾರೆ, ನಾನು ಸ್ವಲ್ಪ ವಿಭಿನ್ನವಾಗಿ ಏನೋ ಒಂದು ಇದು ಮಾಡೋಣ ಅಂತ ಒಂದು ಇದು ಸರ್ ಅಷ್ಟೇ. ನಮ್ಮ ಮಾಸ್ಟರ್ ಸರ್ ಮಾತಾಡ್ತಾರೆ, ದಯವಿಟ್ಟು ಸರ್ ಮಾತಾಡಿ ಸರ್.
ಎಲ್ಲರಿಗೂ ನಮಸ್ಕಾರಗಳು. ಇಲ್ಲಿ ಮಾಧ್ಯಮ ಮಿತ್ರರಿಗೂ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಹೇಳಿ ಸರ್. ಏನಂತ ಸರ್, RP ಅಂದರೆ ಇವಾಗ RP ಇವರು ಎಲ್ಲ ಸ್ಟೋರಿ, ಕತೆ, ಚಿತ್ರಕತೆ ಎಲ್ಲ ಇವ್ರು ಮಾಡಿದ್ದಾರೆ, ಪ್ರತಿಯೊಂದು ಇವ್ರದ್ದೇ. ನಾವು ಓನ್ಲಿ ಡೈರೆಕ್ಷನ್ ಅಂದರೆ ಸಹ ನಿರ್ದೇಶಕ ಥರ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡ್ತಾಯಿದ್ದೀನಿ ಅವರಿಗೆ. ಅವ್ರು ಏನು ಹೇಳ್ತಾರೋ ಅದನ್ನ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಅಲ್ಲ, ಡೈರೆಕ್ಷನ್ ಮಾಡ್ತಾಯಿದ್ದೀನಿ ಸರ್, ಡೈರೆಕ್ಷನ್ ಮಾಡಿದ್ದೀನಿ, 3 ಪಿಕ್ಚರ್ ಡೈರೆಕ್ಷನ್ ಮಾಡಿದ್ದೀನಿ ಆಲ್ರೆಡಿ. ಇವ್ರಿಗೆ ಸಪೋರ್ಟಿಂಗ್ ಮಾಡ್ತಾಯಿದ್ದೀನಿ ನಿಂತ್ಕೊಂಡು. ಇವಾಗ RP ಅಂದರೆ ಇವಾಗ ಅವ್ರಂದ್ರು RP ಅಂದರೆ ಇವ್ರು ಕೇಳಿದ್ರು RP ಅಂದರೆ ಏನು ಅಂದ್ಬಿಟ್ಟು. ಬಟ್ RP ಅಂದರೆ ಇವಾಗ ಇಬ್ಬರು ಹೆಸರಲ್ಲಿದೆ ಸರ್. RP ಅಂತಂದರೆ ಆರ್ ರಾಘವೇಂದ್ರ ಅವರು ಮತ್ತು ಪ್ರಶಾಂತ್ ಅಂದ್ಬಿಟ್ಟು ಕರಿತೀರಿ. RP ಇವ್ರ ಹೆಸ್ರ ಮೇಲೆ ಮಾಡ್ತಾರೆ ಸರ್ ಟೈಟ್ಲು. ಹಾಂ, RP ಅಂದರೆ ಟೈಟ್ಲಲ್ಲಿ ಇದು ಮಾಡೋದಲ್ಲ ಸರ್. ಹೇಳಿ ಸರ್. ಹಾಂ, ಆಯ್ತು ಸರ್.
ನಮಸ್ಕಾರ. ನಮ್ಮ ಯುವರಾಜ್ ಮತ್ತೆ ನಮ್ಮ ಮಾಸ್ಟ್ರು ಒಳ್ಳೆ ಫಿಲಮ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಇವರು ಇಬ್ರು ಮಾಡಿದ್ದಾರೆ. ಇಲ್ಲಿ ಮಾತ್ರ ಕೆಲವು ನೆರಳು ಬೀಳ್ತಾ ಇದ್ದಾರೆ. ಬ್ಲ್ಯಾಕ್ ಅಂಡ್ ವೈಟ್ ಬಗ್ಗೆ ಹೇಳಿದ್ರು. ಬ್ಲ್ಯಾಕ್ ಅಂಡ್ ವೈಟ್ ಅಂದ್ರೆ ಅವ್ರ ವಿಷಯದಲ್ಲಿ ಒಬ್ಬ ಮನುಷ್ಯ ಯಾವ ತರ ಬೆಳಿಗ್ಗೆ ಯಾವ ತರ ಇರ್ತಾನೆ, ರಾತ್ರಿ ಯಾವ ತರ ಚೇಂಜ್ ಆಗ್ತಾನೆ ಅಂತ ಅದ್ರ ಬಗ್ಗೆ ಕುಲಾಂಶ ಮಾತಾಡಿದ ಹತ್ರ ಅವರು. ಆದ್ರೆ ಒಂದು ಒಳ್ಳೆ ಫಿಲಮ್ ಆಗುತ್ತೆ. ಯಾಕಂದ್ರೆ ಅವ್ರು ಯಾವಾಗ 4 ವರ್ಷದಿಂದ ಕನ್ಸ್ ಕಾಣ್ತಾರೆ. ಯಾಕಂದ್ರೆ ಸ್ಟೋರಿ ಯಾವಾಗ್ಲೂ ಹೇಳ್ತಾ ಇದ್ರು, ಸರ್ ಹಿಂಗ್ ಮಾಡಿದ್ರೆ ಹಿಂಗೆ, ಹಿಂಗ್ ಮಾಡಿದ್ರೆ ಅಂತ. ಮಾಸ್ಟ್ರು ಅಷ್ಟೇನೆ ಜೊತೆ ಸೇರ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ರು ಈ ಫಿಲಮ್ ಮಾಡಕ್ಕೆ. ಮತ್ತೆ ಈ ಫಿಲಮ್ ಇನ್ನ ಹೆಚ್ಚಾಗಿ ಬರುತ್ತೆ. ಆ ಹಾಡುಗಳಷ್ಟೇ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. 4 ಹಾಡು ಯುವರಾಜು ಅವ್ರು ಯಾವಾಗ್ಲೂ ಒಂದು ಕಲ್ಪನೆ ಇತ್ತು. ಹಾಡು ಒಂದ್ಸರಿ ಕೇಳಿಸಿದ್ರು ನನಗೆಲ್ಲೋ ಟ್ರೈಲ್ ಮಾಡಿದ್ದು, ಅದೇ ತಂದಿಲ್ಲ ಅದು ತುಂಬಾ ಚೆನ್ನಾಗಿದೆ ಹಾಡೋದು. ಒಬ್ಬ ಮನುಷ್ಯ ಯಾವ ತರ ಬದುಕ್ಬೋದು, ಯಾವ ತರ ಸತ್ತಾಗ ಏನಾಗ್ತಾನೆ ಅನ್ನೋ ಕಥೆನ ತುಂಬಾ ಚೆನ್ನಾಗಿ ಎಣ್ಗಿದ್ದಾರೆ. ಮತ್ತೆ ಈ ಕಾರ್ಯಕ್ರಮ, ಈ ಫಿಲಮು ಇನ್ನ ಯಶಸ್ವಿ ಕಾಣಲಿ ಅಂತ ನನ್ನ.
ಮುಗಿಸ್ತೀನಿ. All the best.
ಶಕ್ತಿ ವೇದಿಕೆ ಮತ್ತು ಈ ಸಿನಿಮಾದ one of the producer.
ಇಲ್ಲಿ ಬಂದಿರುವಂಥ ಎಲ್ಲರಿಗೂ ನಮಸ್ಕಾರಗಳು. ನನಗೆ ಯುವರಾಜ್ ಸರು ಭಾಳ ಸ್ನೇಹಿತರು. ತುಂಬ ನನ್ನ ಈ ಒಂದು ಇದರಲ್ಲಿ ಭಾಳ ಒಳ್ಳೆ ಸ್ನೇಹಿತ, ಬಹಳ ವರ್ಷಗಳಿಂದ ಗೊತ್ತು ನನಗೆ ಯುವರಾಜ್ ಸರು. ಯಾವುದೋ ಒಂದು ತುಂಬ ಒಳ್ಳೆ ಪ್ರಯತ್ನ ಮಾಡಲಿಕ್ಕೆ ಸರ್ ಮುಂದಾಗಿದ್ದಾರೆ ಮತ್ತು ಅವ್ರ ಟೀಮು ಎಲ್ಲ ನಾವೆಲ್ಲನೂ ಒಂದೇ ಟೀಮು. ಅದಕ್ಕೆ ಒಳ್ಳೇದಾಗಲಿ ಸರ್ಗೆ, ಆಲ್ the best ಹೇಳ್ತೀನಿ. ಅವರು ಇವತ್ತು ಏನು ಈ ಒಂದು RP ಅನ್ನೋದನ್ನು ಸರ್ ಮಾಡ್ತಿದ್ದಾರೆ, ಅದು ಬಹಳ ಚೆನ್ನಾಗಾಗಲಿ, ಒಳ್ಳೆ ಯಶಸ್ಸು ಪಡೀಲಿ. ಇವತ್ತಿನ ದಿನ ಒಳ್ಳೇದು ನಮಗೆಲ್ಲ. Because ತುಂಬ ಖುಷಿಯಿಂದ ಈ ಒಂದು ವೇದಿಕೆನ ಹಂಚ್ಕೋತಿದ್ದೀವಿ ನಾವೆಲ್ಲ. ಮತ್ತು ಇದಕ್ಕೋಸ್ಕರ ಸರ್ರು ಬಹಳ ಹಿಂದೆ ಅವ್ರು ನಿಂತು ಕೆಲಸ ಮಾಡಿದ್ದಾರೆ. ಇವತ್ತು ನಿಮ್ಮ ಮುಂದಿದ್ದಾರೆ. ಬಹಳಷ್ಟು ಕೆಲಸ ಅವ್ರದ್ದೇನೆ, ತುಂಬ ಇದಾಗಿ ಮಾಡಿದ್ದಾರೆ. ಇದು ಮಾಡಬೇಕು ಅನ್ನೋ ಒಂದು ಶ್ರೇಷ್ಠವಾದ ಒಂದು ಏನು ಅಂದರೆ ಈ ವಿಚಾರದಲ್ಲಿ ಭಕ್ತಿ ಅವರಿಗೆ ಒಂದು, ಅದು ತುಂಬ ಇಂಟ್ರೆಸ್ಟಾಗಿ ಮಾಡೋದು ಭಾಳ ಜನ ಕಡಿಮೆ. ಕೆಲವು ವಿಚಾರಗಳನ್ನ ತುಂಬ ಚೆನ್ನಾಗಿ ಸರ್ ಮಾಡಿದ್ದಾರೆ. ಅದಕ್ಕೆ ಖುಷಿ ಆಗುತ್ತೆ ನನಗೆ. ಮತ್ತು ನನ್ನನ್ನು ಇದರಲ್ಲಿ ಈ ಒಂದು ವಿಚಾರದಲ್ಲಿ ಪ್ರೊಡ್ಯೂಸರ್ ಆಗಿರ್ಬೋದು ತೊಡಗಿಸ್ಕೊಂಡಿದ್ದೀನಿ ನಾನು. ಅದಕ್ಕೆ ಖುಷಿ ಇದೆ ಸರ್, ಅವಕಾಶ ನನಗೆ ಕೊಟ್ಟಿದ್ದಾರೆ. Thank you so much.
Thank you ma'am, thank
RP cinema ವತಿಯಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಮೊದಲನೇದು ಏನು ನಮ್ಮ ಲಾಂಚ್ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಅದಕ್ಕೆ ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ಸಹ ಯುವರಾಜ್ ಅವರು ಸುಮಾರು 1.5 ವರ್ಷಗಳಿಂದ ನಾವು ಅವರು ಈ ಸಿನಿಮಾದ ಕನಸಲ್ಲಿ ನಾವು ಒಂದು ಸಣ್ಣ ಪುಟ್ಟ ಮಗುವಾಗಿ ಬೆಳ್ಕೊಂಡು ಬಂದಂಥವ್ರು. ಇದ್ರ ಜೊತೆಯಲ್ಲಿ ಅವತ್ತು ರಾಜದೇವ್ ಆಗಿರ್ಬೋದು, ನಮ್ಮ ಪ್ರಕಾಶ್ ಆಗಿರ್ಬೋದು, ನಯನ, ಫೈಜಲ್ಲು ಮತ್ತೆ ಲಿಂಗೇಶ್ ಸರ್ ಅವರು, ರಾಜದೇವ್ ಅವರು, ಇವರು ಯಾವ ತರ ನಮ್ಮನ್ನ ಯಾವ ತರ ತಗೊಂಡೋಗ್ತಾರೆ ನಾವು ಅದ್ರ ತಕ್ಕಾಗೆ ಅವ್ರು. ಯಾಕಂದ್ರೆ ಬಂಡಿ ಓಡಿಸೋದು ಕರೆಕ್ಟ್ ಆಗಿದ್ರೆ ನಾವು ಚಕ್ರಗಳಾಗಿರ್ಬೋದು, ಇಲ್ಲಾಂದ್ರೆ ಇಲ್ಲೇ ಕೂತ್ಕೊಳ್ಬೇಕಾದ್ರೆ ಟ್ರಾವೆಲ್ ಮಾಡ್ತೀವಿ. ಅದಕ್ಕೆ ಏನಾಗುತ್ತೋ ನಮ್ಮ ಕೈಲಾದಂಥದ್ದು ಜೊತೆಯಲ್ಲಿ ಇದ್ದು ಸಹಕಾರವನ್ನು ಕೊಡ್ತೀವಿ. ಯಾಕಂದ್ರೆ ಇದರಲ್ಲೂ ಸಹ ಒಂದು ಅವಕಾಶ ಕೊಟ್ಟರು. ಇಲ್ಲಿ ದಕ್ಷಿತ್ ಗೌಡ ಅಂತ ನೋಡ್ತಾ ಇದ್ರೆ ನನ್ನ ಮಗನೇ. ಸೊ ಅದೊಂದು ಅವಕಾಶ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಸಹ ನಾವು ಅವ್ರ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ನಾನು ಮತ್ತು ಯುವರಾಜ್ ಅವರು ಇದು ಒಂದು ವರ್ಷದಿಂದ ಈ ಫಿಲಮ್ ಲಾಂಚ್ ಮಾಡಬೇಕಂತ ನಾವು ತುಂಬ ಪ್ರಯತ್ನ ಮಾಡಿ, ಎಲ್ಲ ನಿಮ್ಮ ಆಶೀರ್ವಾದದಿಂದ ಈ ಫಿಲಮ್ಮು ಲಾಂಚ್ ಮಾಡಬೇಕಂತ ಮಾಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. Thank you.
ತುಂಬ ಉತ್ಸಾಹ ಇಟ್ಟಿದ್ದಾರೆ ಇದ್ರ ಮೇಲೆ, RP ಮೇಲೆ ಹೇಳಿದ್ದಾರೆ. ಸ್ಟೋರಿನ ಸ್ವಲ್ಪ ಏನು ಹೇಳಿಲ್ಲ, ಇದನ್ನ ಮಾತ್ರ ಟೀಸರ್ ನೋಡಿದ್ದೀನಿ. ನೋಡ್ಬೇಕು ಮುಂದಕ್ಕೆ ಏನಾಗುತ್ತೆ ಅಂತ. ಇದು ದೇವ್ರ ಫಿಲಮೋ ಇಲ್ಲ ಹುಡುಗರ ಫಿಲಮೋ ಗೊತ್ತಾಗ್ತಾ ಇಲ್ಲ. ಟೀಸರಲ್ಲಿ ಮಾತ್ರ ದೇವ್ರ ಥರ ಕಾಣ್ತಾ ಇದೆ, ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ. ಅದನ್ನ ಹೇಳಂಗೂ ಇಲ್ಲ, ಅವರೆಲ್ಲ ಅದು ಮಾಡಿದ್ಮೇಲೆ ಹೇಳ್ತಾರೆ. ಇದು ಒಳ್ಳೇದಾಗ್ಲಿ ಅಂತೇಳಿ ಇವರ ಸಪೋರ್ಟ್ ನಮ್ಗೆ ಇದ್ದೇ ಇರ್ತದೆ ನಮ್ದು.
Thank you sir, thank you.